ಕೆಳಗಿನವುಗಳಲ್ಲಿ ಯಾವ ಒಂದನ್ನು ಕಾಳಿದಾಸ ಬರೆಯಲಿಲ್ಲ? A Raghuvamsha, B Kumara Sambhava, C Ramcharitmanas, D Shakuntala. ಉತ್ತರ ಸಿ ರಾಮಚರಿತಮಾನಸ. ಕಾಳಿದಾಸನು ರಘುವಂಶ, ಕುಮಾರ ಸಂಭವ ಮತ್ತು ಶಾಕುಂತಲ ಎಂಬ ನಾಟಕಗಳನ್ನು ರಚಿಸಿದ್ದರು. ಪ್ರಾಚೀನ ಭಾರತದ ಹೆಸರಾಂತ ಶಾಸ್ತ್ರೀಯ ಸಂಸ್ಕೃತ ಬರಹನಾಗಿದ್ದ ಇವರು ಕಾಳಿದಾಸರ ಹೆಸರಿನಲ್ಲಿ ಮಧ್ಯಪ್ರದೇಶ ಸರ್ಕಾರ ವಾರ್ಷಿಕವಾಗಿ ಕಾಳಿದಾಸ ಸಮ್ಮಾನ ಪ್ರಶಸ್ತಿಯನ್ನು ನೀಡುತ್ತದೆ. ಆರ್ಯ ಸಮಾಜವನ್ನು ಯಾರು ಸ್ಥಾಪಿಸಿದರು? A Ishwarchandra Vidyasagar, B Rajaram Mohan Roy, C Swami Dayananda Saraswati, D Swami Vivekananda. ಉತ್ತರ ಸಿ ಸ್ವಾಮಿ ದಯಾನಂದ ಸರಸ್ವತಿ. ವೇದಗಳಿಗೆ ಹಿಂತಿರುಗಿ ಎಂಬ ಧ್ಯೇಯವಾಕ್ಯವನ್ನು ಆರ್ಯ ಸಮಾಜದ ಸ್ಥಾಪಕ ಸ್ವಾಮಿ ದಯಾನಂದ ಸರಸ್ವತಿ ಅವರು ನೀಡಿದರು. ಕರ್ನಾಟಕದ ಪಂಚಾಯತ್ನಲ್ಲಿ ಎಷ್ಟು ಪದ್ಧತಿಗಳಿವೆ? ಎ 3 ಮಜಲು ಪದ್ಧತಿ, ಬಿ 4 ಮಜಲು ಪದ್ಧತಿ, ಸಿ 2 ಮಜಲು ಪದ್ಧತಿ, ಡಿ 5 ಮಜಲು ಪದ್ಧತಿ. ಉತ್ತರ ಎ 3 ಮಜಲು ಪದ್ಧತಿ. ಸಂವಿಧಾನದ 73ನೇ ತಿದ್ದುಪಡಿ ಅನ್ವಯ 1993ರ ಮೇ 10ರಂದು ಕರ್ನಾಟಕ ರಾಜ್ಯದಲ್ಲಿ ಪಂಚಾಯತ್ ರಾಜ್ ಕಾಯಿದೆ ಜಾರಿಗೆ ಬಂದಿತು. ಸರ್ ಎಂ ವಿಶ್ವೇಶ್ವರಯ್ಯನವರು ಈ ಅವಧಿಯಲ್ಲಿ ಮೈಸೂರು ಸಂಸ್ಥಾನದ ದಿವಾನರಾಗಿದ್ದರು. ಎ 1932ರಿಂದ 1934, ಬಿ 1910ರಿಂದ 1912, ಸಿ 1912ರಿಂದ 1918, ಡಿ 1918ರಿಂದ 1922. ಉತ್ತರ ಸಿ 1912ರಿಂದ 1918. 1912ರಿಂದ 1918ರವರೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಆಡಳಿತಾವಧಿಯಲ್ಲಿ ಮೈಸೂರು ದಿವಾನರಾಗಿದ್ದರು. ಕರ್ನಾಟಕದ ಪಶ್ಚಿಮದಲ್ಲಿ ಯಾವ ಪ್ರದೇಶವೂ ಇದೆ? ಎ ಅರೇಬಿಯನ್ ಸಮುದ್ರ, B Goa, C Andhra Pradesh, D Telangana. ಉತ್ತರ ಎ ಅರೇಬಿಯನ್ ಸಮುದ್ರ. ಕರ್ನಾಟಕದ ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರವು ಎಲ್ಲೆಯಾಗಿದೆ. ಕರ್ನಾಟಕದ ಕರಾವಳಿ ತೀರವು ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಜಿಲ್ಲೆಗಳನ್ನು ಒಳಗೊಂಡಿದೆ. ಇದು ಸುಮಾರು 320 ಕಿಲೋಮೀಟರ್ ಕರಾವಳಿ ತೀರವನ್ನು ಹೊಂದಿದೆ. ದಕ್ಷಿಣ ಭಾರತದಲ್ಲಿ ಪ್ರಥಮ ಸ್ವತಂತ್ರ ಇಸ್ಲಾಮಿಕ್ ಸಾಮ್ರಾಜ್ಯ ಯಾವುದಾಗಿತ್ತು? ಎ ಬಹುಮನಿ ಸಾಮ್ರಾಜ್ಯ, ಬಿ ಬಿಜಾಪುರ ಸುಲ್ತಾನರು, ಸಿ ಗುಲ್ಬರ್ಗ ಸುಲ್ತಾನರು, ಡಿ ಯಾರೂ ಅಲ್ಲ. ಉತ್ತರ ಎ ಬಹುಮನಿ ಸಾಮ್ರಾಜ್ಯ. 1347ರಲ್ಲಿ ದಕ್ಷಿಣ ಭಾರತದ ಮೊಟ್ಟ ಮೊದಲ ಇಸ್ಲಾಮಿಕ್ ಸಾಮ್ರಾಜ್ಯವಾಗಿ ಬಹುಮನಿ ಸಾಮ್ರಾಜ್ಯ ಸ್ಥಾಪನೆಗೊಂಡಿತು. ಅಲ್ಲಾವುದ್ದೀನ್ ಹಸನ್ ಬಹುಮನ್ ಶಾನಿಂದ ಪ್ರಾರಂಭವಾದ ಈ ಮನೆತನದ ಆಡಳಿತದ ಮೊದಲ ರಾಜಧಾನಿ ಕಲಬುರ್ಗಿಯಾಗಿತ್ತು. ಇವರ ಆಳ್ವಿಕೆಯ ಕಾಲದಲ್ಲಿ the grand trunk ರಸ್ತೆ ನಿರ್ಮಿಸಲ್ಪಟ್ಟಿತು. A Babur, B Akbar, C Sher Shah Suri, D Jahangir.
ಉತ್ತರ C Sher Shah Suri. The Grand Trunk ರಸ್ತೆಯನ್ನು ಶೇರ್ಷಾ ಸೂರಿಯ ಅವಧಿಯಲ್ಲಿ ಸ್ಥಾಪಿಸಲಾಗಿತ್ತು. 1540ರಿಂದ 1545ರವರೆಗೆ ಆಡಳಿತ ನಡೆಸಿದ ಶೇರ್ಷಾ ಸೂರಿಯು ಸೂರ್ ಸಂತತಿಯ ಸ್ಥಾಪಕನಾಗಿದ್ದನು. ಬೆಂಗಳೂರು ನಗರ ನಾಗರಿಕ ಆಡಳಿತದ ಉಸ್ತುವಾರಿ ಯಾರದ್ದು? A BDA, B BBMP, C BMTC, D BCP. ಉತ್ತರ ಬಿ ಬಿಬಿಎಂಪಿ. ಬೆಂಗಳೂರು ನಗರ ನಾಗರಿಕ ಆಡಳಿತದ ಉಸ್ತುವಾರಿಯು ಬಿಬಿಎಂಪಿಗೆ ಸೇರಿದೆ. ಬಿಬಿಎಂಪಿ ಎಂದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಾಗಿದೆ. ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಯಾರು? A Nehru, B B R Ambedkar, C J B Kripalani, D Rajendra Prasad. ಉತ್ತರ B B R Ambedkar. Doctor B R Ambedkar ಅವರು ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ದರು. ಇವರನ್ನು ಭಾರತದ ಸಂವಿಧಾನ ಶಿಲ್ಪಿ ಎಂದು ಕರೆಯಲಾಗುತ್ತದೆ. ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತ ಸ್ವತಂತ್ರಗೊಂಡ ಮೇಲೆ ಭಾರತದ ಮೊದಲ ಕಾನೂನು ಸಚಿವರಾಗಿದ್ದರು. ಯಾವ ಹಣ್ಣಿನ ಬೀಜಗಳನ್ನು ತಿಂದರೆ ಮನುಷ್ಯ ಸಾಯುತ್ತಾನೆ? ಎ ಸೇಬಿನ ಬೀಜ, ಬಿ ಕಲ್ಲಂಗಡಿ ಬೀಜ, ಸಿ ಪಪ್ಪಾಯಿ ಬೀಜ, ಡಿ ಸೇಬೆ ಹಣ್ಣಿನ ಬೀಜ. ಉತ್ತರ ಎ ಸೇಬು ಹಣ್ಣಿನ ಬೀಜ. ತಜ್ಞರ ಪ್ರಕಾರ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸೇಬು ಹಣ್ಣಿನ ಬೀಜವನ್ನು ಸೇವಿಸುವುದರಿಂದ ತಲೆ ತಿರುಗುವಿಕೆ, ತಲೆನೋವು, ವಾಂತಿ, ಹೊಟ್ಟೆನೋವು ಕಾಣಿಸಿಕೊಳ್ಳಬಹುದು. ಕಾರಣ ಸೇಬಿನ ಬೀಜಗಳಲ್ಲಿ ಅಮಿಗ್ಡಾಲಿನ್ ಎಂಬ ಸಸ್ಯ ಸಂಯುಕ್ತವನ್ನು ಹೊಂದಿರುತ್ತವೆ. ಇದು ಸೈನೈಟ್ ಅನ್ನು ಬಿಡುಗಡೆ ಮಾಡುತ್ತದೆ. ಸೈನೈಟ್ ಒಂದು ಹಾನಿಕಾರಕ ವಿಷವಾಗಿದೆ. ಆದ್ದರಿಂದ ಇದರ ಸೇವನೆಯಿಂದ ಸಾಯುವ ಸಾಧ್ಯತೆಯು ಹೆಚ್ಚಿರುತ್ತದೆ. ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಅಥವಾ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಅನ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.